ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಂತೂ ಬಿಗ್ ಬಾಸ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಇಂದಿನ ವಾರ ಯಾವುದೇ ಥರ ಎಲಿಮಿನೇಷನ್ ಇರೋದಿಲ್ಲ. ಆದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಇಬ್ಬರನ್ನ ಹೊರ ಹಾಕಿದ್ದಾರೆ. ನೀವು ಗಮನಿಸಿರ್ಬೋದು, ನಿನ್ನೆ ಕಿಚ್ಚ ಸುದೀಪ್ ಅವರು ಎಂದಿನಂತೆ ಯಾವ ರೀತಿ ನಾಮಿನೇಷನ್ ಪ್ರಕ್ರಿಯೆ ಇರುತ್ತಲ್ಲ, ಆ ಒಂದು ನಾಮಿನೇಷನ್ ಪ್ರಕ್ರಿಯೆನ ಫಾಲೋ ಮಾಡಿದ್ರು. ಹಾಗೇನೆ ಒಬ್ಬೊಬ್ಬರಾಗಿ ಸೇವ್ ಮಾಡ್ತಾ ಕೂಡ ಬಂದರು. ಹಾಗೇನೆ ಕೊನೆಯಲ್ಲಿ ರಕ್ಷಿತಾ ಹಾಗೇನೆ ಧ್ರುವಂತ್ ಅವ್ರನ್ನ ಇಬ್ಬರನ್ನು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕ್ತಾರೆ ಅಂತ ಬಿಗ್ ಬಾಸ್ ಮನೆಯವರೆಲ್ಲ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಹಾಗೇನೆ ಧ್ರುವಂತ್ ಅವ್ರನ್ನ ಇಬ್ಬರನ್ನು ಕೂಡ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ತಾನೇ ಶಿಫ್ಟ್ ಆದ ರಕ್ಷಿತಾ ಮತ್ತೆ ಧ್ರುವಂತ್ ಅವರು ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ತುಂಬಾನೇ ಜಗಳ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ನಿನ್ನೆ ಎಲ್ಲ ಕಮ್ಯುನಿಕೇಶನ್ ಎಲ್ಲ ಚೆನ್ನಾಗಿರುತ್ತೆ ರಕ್ಷಿತಾ ಹಾಗೇನೆ ಧ್ರುವಂತ್ ಅವ್ರದ್ದು. ಧ್ರುವಂತ್ ಹಾಗೇನೆ ರಕ್ಷಿತಾ ಇಬ್ರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಆವಾಗ ಬಿಗ್ ಬಾಸ್ ಮನೆಯಲ್ಲಿ ನೋಡು ನಮ್ಮ ಬಗ್ಗೆ ಇವರು ಹೆಂಗ್ ಮಾತಾಡ್ಕೊಳ್ತಿದ್ದಾರೆ, ನಾವು ಇಲ್ಲಿ ಕುಂತ್ಕೊಂಡು ಬಿಗ್ ಬಾಸ್ ಮನೆಯೊಳಗೆ ಅವರೆಲ್ಲ ಹೆಂಗ್ ಆಡ್ತಾ ಇದ್ದಾರೆ, ಯಾವ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ, ಯಾರ್ಯಾರು ಫೇಕು, ಯಾರ್ಯಾರು ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮ ಬೆನ್ನಿಂದೆ, ಹಾಗೆಯೇ ನಮ್ಮ ಮುಂದೆ ಒಂಥರ ಮಾತಾಡ್ತಾರೆ, ನಮ್ಮ ಹಿಂದೆ ಒಂಥರ ಮಾತಾಡ್ತಾರೆ, ಎಲ್ಲನೂ ಕೂಡ ರಕ್ಷಿತಾ ತಲೆಗೆ ಧ್ರುವಂತ್ ಅವರು ತುಂಬ್ತಾ ಇರ್ತಾರೆ. ಈ ಒಂದು ಸಮಯದಲ್ಲಿ ಬಿಗ್ ಬಾಸ್ ಮನೇಲಿ ನನಗೂ ಕೂಡ ಗೆಳೆಯರಿದ್ದಾರೆ, ಗೆಳತಿಯರಿದ್ದಾರೆ, ನೀನು ಏನೇನೋ ಹೇಳ್ಬೇಡ ಅಂತ ರಕ್ಷಿತಾ ಹೇಳ್ತಾಳೆ. ಹಾಗೇನೆ ತುಂಬಾ ತುಂಬ ಜಗಳ ಅತಿರೇಕಕ್ಕೆ ಹೋಗಿ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಸೀಕ್ರೆಟ್ ರೂಮಲ್ಲಿ ನಿನ್ನ ಜೊತೆಗೆ ಇನ್ನದೆಷ್ಟು ದಿನ ಇರಬೇಕು ಈ ಒಂದು ಸೀಕ್ರೆಟ್ ರೂಮಲ್ಲಿ ಅಂತ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾಳೆ ಅಂತಾನೆ ಹೇಳ್ಬೋದು. ಧ್ರುವಂತು ಹಾಗೇನೆ ರಕ್ಷಿತಾ ಇವತ್ತು ಬೇರೆ ಬೇರೆ ರೂಮಿಗೆ ಶಿಫ್ಟ್ ಆಗೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಇದೆ. ಯಾಕಂದ್ರೆ ಇಬ್ರು ಕೂಡ ಜಗಳ ಆಡ್ತಿದ್ದಾರೆ. ಧ್ರುವಂತು ರಕ್ಷಿತಾಳನ್ನ ಅಳಿಸಿದ್ದು ಎಷ್ಟು ಸರಿ, ಇದರ ಬಗ್ಗೆ ದಯವಿಟ್ಟು ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಕಾವ್ಯ ಹಾಗೇನೆ ಸ್ಪಂದನ ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆದ್ರೆ ಅಶ್ವಿನಿ ಗೌಡ ಹಾಗೇನೆ ಮಾಲು ಇರ್ಬೋದು, ರಜತ್ ಇರ್ಬೋದು, ರಘು ಇರ್ಬೋದು, ಗಿಲ್ಲಿ ಇರ್ಬೋದು, ಇವರೆಲ್ಲ ಕೂಡ ತುಂಬಾನೇ ತುಂಬಾನೇ ಬೇಜಾರು ಪಡ್ಕೊಂಡಿರ್ತಾರೆ. ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಈ ಒಂದು ವಿಡಿಯೋ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ರಕ್ಷಿತಾ ಫ್ಯಾನ್ಸ್ ಈ ಒಂದು ವಿಡಿಯೋ ನೋಡ್ತಿದ್ರೆ ರಕ್ಷಿತಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ನಮ್ಮೊಂದು ಚಾನಲ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದ ಬೆಲ್ ಐಕನ್ ಆಲ್ಗೆ ಸೆಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.